ಪವಾಡ ಪುರುಷ ತಿಪ್ಪೇಶನ ನೂತನ ಅನ್ನದಾಸೋಹದ ಕಟ್ಟಡ ಉದ್ಘಾಟನೆ ಭಾಗ್ಯ, ಒಂದೇ ಬಾರಿಗೆ ಸಾವಿರ ಭಕ್ತರು ದಾಸೋಹ ಸೇವನೆಗೆ ಅವಕಾಶ. ಹೌದು, ಇದು ನಾಯಕನಹಟ್ಟಿ ಪವಾಡ ಪುರುಷ ಮಾಡಿದಷ್ಟು ನೀರು ಭಿಕ್ಷೆ ಶ್ರೀ ಗುರು ತಿಪ್ಪೇಶನ ಪುಣ್ಯಕ್ಷೇತ್ರ. ಕ್ಷೇತ್ರದ ಇತಿಹಾಸ ಪ್ರಸಿದ್ಧ ಗುರು ತಿಪ್ಪೇರುದ್ರಸ್ವಾಮಿ ದೇವಾಲಯಕ್ಕೆ ಬರುವ ಭಕ್ತರು ನಿತ್ಯ ಹಸಿವು ನೀಗಿಸುವ ಅನ್ನದಾಸೋಹಕ್ಕೆ ಭಕ್ತರ ಸಮೂಹವು ಅಪಾರ ಪ್ರಮಾಣದ ಅಕ್ಕಿಯನ್ನ ದೇಣಿಗೆ ನೀಡುತ್ತಿದೆ. ಭಕ್ತರು ಇಷ್ಟು ಪ್ರಮಾಣದ ಅಕ್ಕಿಯ ಬದಲಿಗೆ ಬೇಳೆಕಾಳುಗಳು, ಅಡುಗೆ ಎಣ್ಣೆ, ಬೆಲ್ಲ ಸೇರಿದಂತೆ ಇತರೆ ದಿನಸಿ ಸಾಮಗ್ರಿ ನೀಡುವತ್ತ ಆಸಕ್ತಿ ತಾಳುವ ಅಗತ್ಯವಿದೆ.
ಈ ಸಾಹೇಬರು ಬಂದಿದೆ. ಈ ಸಾಹೇಬರು
ತಿಪ್ಪೇರುದ್ರನ ದೇವಾಲಯದಲ್ಲಿ ಸಾವಿರದ ಒಂಬೈನೂರ ತೊಂಬತ್ತು ತೊಂಬತ್ತೊಂದನೇ ಸಾಲಿನಿಂದ ಆರಂಭವಾಗಿ ನಿತ್ಯ ನಿರಂತರ ನಡೆಯುತ್ತಿರುವ ಅನ್ನದಾಸೋಹವು ಸಾಕಷ್ಟು ಅನುಕೂಲ ಕಲ್ಪಿಸಿ ಪ್ರಸಿದ್ಧಿ ಪಡೆದಿದೆ.
ಹೇಳಿದ್ರೆ ನಾವು ಮಾಡಿದ್ವಿ ಇವಾಗ. ಅದಕ್ಕೆ ನಾವೀಗ ನಾವೆಲ್ಲ
ಸಾವಿರಾರು ಭಕ್ತರ, ಬಡವರ, ನಿರ್ಗತಿಕರ ಹಸಿವನ್ನ ನೀಗಿಸುವಲ್ಲಿ ಈ ಅನ್ನದಾಸೋಹ ಪ್ರಮುಖ ಪಾತ್ರ ವಹಿಸಿದೆ.
ಎಲ್ಲ ಮುಕ್ತಾಯ ಐತೆ, ಕೆಳಗಡೆಲ್ಲ ಆಗೈತೆ. ಈಗ ವೈರಿಂಗು, ಫ್ಯಾನು.
ಅದರಲ್ಲೂ ಇತ್ತೀಚಿನ ದಿನಗಳಲ್ಲಿ ದೇವಸ್ಥಾನಕ್ಕೆ ಬರುವ ಭಕ್ತರ ಸಂಖ್ಯೆ ಗಣನೀಯವಾಗಿ ಹೆಚ್ಚುತ್ತಲೇ ಇದೆ. ದೇವಾಲಯಕ್ಕೆ ವರ್ಷದಲ್ಲಿ ಸರಿಸುಮಾರು ಹದಿನಾಲ್ಕರಿಂದ ಹದಿನಾರು ಲಕ್ಷ ಭಕ್ತರು ಭೇಟಿ ನೀಡುತ್ತಿದ್ದು, ಮೂರರಿಂದ ನಾಲ್ಕು ಲಕ್ಷ ಭಕ್ತರು ದಾಸೋಹದಲ್ಲಿ ಊಟ ಸೇವಿಸುತ್ತಿದ್ದಾರೆ.
ಅವ್ರು ಹೇಳ ಮೊನ್ನೆ ಎಲ್ಲ
ಏಕಕಾಲಕ್ಕೆ ಒಂದು ಸಾವಿರ ಭಕ್ತರು ಕುಳಿತುಕೊಂಡು ಪ್ರಸಾದ ಸೇವೆಗೆ ನೂತನ ದಾಸೋಹದ ಕಟ್ಟಡಕ್ಕೆ ಕಾಯಕಲ್ಪ ನಡೆಯುತ್ತಿದೆ. ಕೆಲವೇ ದಿನಗಳಲ್ಲಿ ಈ ಸುಸಜ್ಜಿತ ದಾಸೋಹ ಕೊಠಡಿ ಉದ್ಘಾಟನೆ ಭಾಗ್ಯ ಕಾಣಲಿದೆ.
ಕಳಿಸ್ತಾರೆ ಮೊಬೈಲಿಗೆ ಮೊಬೈಲಿಗೆ
ದಾಸೋಹ ಕಟ್ಟಡದ ಕಾಮಗಾರಿ ಸಂಪೂರ್ಣ ಮುಕ್ತಾಯಗೊಂಡಿದ್ದು, ಕೆಲವೇ ದಿನಗಳಲ್ಲಿ ದಾಸೋಹ ಕಟ್ಟಡ ಲೋಕಾರ್ಪಣೆಗೊಳ್ಳಲಿದೆ.
ಟೀ ಬೇ ಟೀ ಅದು ಇದು.
ಅದನ್ನೇ ಕಾಳದಾಸ್ತಾನ ಮುಂದಿದ್ದೇನೆ.
ಹ್ಞೂ ಕಡ್ಡಿ ಹಾಕಿದ್ರೆ ಅಲ್ಲಿ ಅನ್ನ ರೈತ ಕೊಡ್ತಾರೆ. ಅದು ಅನ್ನ, ಆ ಸಾರು ಒಳಗೆ ಮಾಡ್ಕೊಂತೀರಾ?
ಗಂಜಿ ಹೋಗ್ತೈತಿ ಒಳಗೆ.
ಹೌದು, ಬಿಡ್ರಿ.
ಏ, ಅನ್ನ ಬೇಕಾ ಶಿವು ಒಳಗೆ?
ಐತೆ ಅಲ್ಲೆರಡು ಕಾಲ.
ಆಗ್ತದಲ್ಲ? ಅನ್ನ.
ಊಟದ ವ್ಯವಸ್ಥೆ ಇದೆ. ಆಮೇಲೆ ಎಲ್ಲ ಅಡುಗೆ ಮನೆ, ಆಮೇಲೆ ಈ ಬಾತ್ರೂಮ್ಗಳು, ಅಟ್ಯಾಚ್ ಬಾತ್ರೂಮ್ಗಳು ಎಲ್ಲ ಭಕ್ತಾದಿಗಳಿಗೆ ಎಲ್ಲ ವ್ಯವಸ್ಥಿತವಾಗಿ ಈ ದಾಸೋಹ ಭವನದಲ್ಲಿ ಇದೆ. ಆಮೇಲೆ ಸೆಕೆಂಡ್ ಫ್ಲೋರ್ನಲ್ಲಿ ನಾಲ್ಕು ಕ್ವಾರ್ಟರ್ಸ್ ಇದ್ದಾವೆ. ಆಮೇಲೆ ವ್ಯವಸ್ಥಾಪನಾ ಸಮಿತಿಯ ಆಫೀಸ್ ಇದೆ. ಆಮೇಲೆ ಮೀಟಿಂಗ್ ಹಾಲ್ ಇದೆ. ಆಮೇಲೆ ತದನಂತರ ಸಣ್ಣ ಮಿನಿ ಸಭಾಂಗಣಗಳು ಎರಡಿದ್ದಾವೆ. ಆಮೇಲೆ ಮ್ಯಾ ಅದ್ರ ಮೇಲೆ ಅದರಲ್ಲಿ ಪಕ್ಕದಲ್ಲಿ ಎಲ್ಲ ವಾಶ್ರೂಮ್ಸು, ಆಮೇಲೆ ಬಚ್ಚಲುಗಳು ಎಲ್ಲ ಇದ್ದಾವೆ.
ಇದು ಯಾವಾಗ ಉದ್ಘಾಟನೆ ಭಾಗ್ಯ ಕಾಣಲಿದೆ
ನಮಗೆ ಈಗ ಸುಮಾರು ನಾವು ದಸರಾ ಅಂತ ಹೇಳಿದ್ದೇವೆ ಅವರಿಗೆ. ಈಗ ದಸರಾದಲ್ಲಿ ಈಗ ಒಂದು ದಾಸೋಹ ಭವನ ಕೊಡ್ತೀವಿ ಅಂತ ಹೇಳಿದ್ದಾರೆ. ಮ್ಯಾಗಳದ್ದು ಅದನ್ನ ಕಾರ್ತಿಕ್ ಮಾಸಕ್ಕೆ ನಾವು ಮುಕ್ತಾಯ ಮಾಡ ಕೈ ಸಿಗುತ್ತೆ.
ಮತ್ತೆ ನಿಮಗೆ ದಸರಾ ತಲುಪುತ್ತೆ.
ಅಂದ್ರೆ ಇನ್ನ ಉದ್ಘಾಟನೆ ಮಾಡಲ್ಲ, ಮುಕ್ತಾಯ ಅಂತ ತಲುಪ.
ಉದ್ಘಾಟನೆ ಬಗ್ಗೆ ಎಲ್ಲ ಅಧಿಕಾರಿಗಳು, ಎಮ್ ಎಲ್ ಎಗಳು, ಒಂದು ಸ್ವಲ್ಪ ಶಾಸಕರನ್ನ, ಒಂದು ಸಚಿವರನ್ನೆಲ್ಲ ಕರೆಸಿ ಎಲ್ಲ ಒಂದು ಮೀಟಿಂಗ್ ಮಾಡಿ ಆಮೇಲೆ ನಿಗದಿ. ದೀಪಾವಳಿ ಒಳಗೆ ಅದೇ ನಾವು ಕಲ್ತು ಮಾತಾಡ್ತೀವಿ.
ಏ, ಇವತ್ತು ಬಹಳ ದಿನಗಳದ್ದು ಒಂದು ಇದೊಂದು ಕನಸು.
ಹೌದು.
ಹಾ, ಹಂಗಾಗಿ ಇವು ಕನಸು ಇನ್ನೇನು ಕೊನೆ ಹಂತ ತಲುಪಿದೆ.
ಹಾಂ, ಕೊನೆ.
ಏನ್ ಅನ್ಸುತ್ತೆ ಇದು? ಭಕ್ತರಿಗೂ ಏನ್ ಅನ್ಸುತ್ತೆ, ನಿಮ್ಗೆಲ್ಲ ಏನ್ ಅನ್ಸುತ್ತೆ?
ಇಲ್ಲ, ನಮಗೆಲ್ಲ ಭಾಳ ಈ ದಾಸೋಹ ಭವನದಿಂದ ಭಾಳ ಚೆನ್ನಾಗಿದೆ. ಆಮೇಲೆ ವ್ಯವಸ್ಥಿತವಾಗಿಯೂ ನಾವು ಮಾಡಿದ್ದಾರೆ ಇವರು ಮಾಡೋರು. ಹಂಗಾಗಿ ನಮ್ಗೆ ಭಾಳ ತೃಪ್ತಿಯಾಗಿದೆ. ನಿರ್ಮಿತಿ ಕೇಂದ್ರದವರು ಕಾಮಗಾರಿ ಮಾಡ್ತಾ ಇದ್ದಾರೆ. ಅವರು ನಮಗೆ ಚೆನ್ನಾಗಿ ಎಲ್ಲ ವ್ಯವಸ್ಥಿತ ಕೋಪ್ರೇಟ್ ಮಾಡಿ ಚೆನ್ನಾಗಿ ಎಲ್ಲ ವ್ಯವಸ್ಥಿತವಾಗಿ ಮಾಡ್ತೀವಿ, ವಿಶೇಷವಾಗಿ ಮಾಡ್ತೀವಿ. ಸುಮಾರು ಈಗ ಕಾಮಗಾರಿದು ಈಗಾಗಲೇ ಎರಡು ಕೋಟಿದು ನಾವು ಅವರಿಗೆ ಇದು ಮಾಡಿದ್ದೀವಿ.
ಪೇಮೆಂಟ್ ಆಗೈತೆ.
ಇನ್ನೂ ಇನ್ನೂ ಕಾಮಗಾರಿ ಇದೆ. ಇನ್ನೂ ಅದನ್ನ ಹಂತ ಹಂತವಾಗಿ ಬಿಲ್ ಕೊಟ್ಟಾಗೆಲ್ಲ ನಾವು ಪಾವತಿ ಮಾಡ್ತೀವಿ. ಹಾಂ, ಸತೀಶ್.